ನಮಸ್ಕಾರ ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯಲ್ಲಿ ಭೂಮಿಕಾ ಮನೆಯಿಂದ ಚಿಕ್ಕಮಗಳೂರಿಗೆ ಹೊರಟು ಎಸ್ಟೇಟ್ ತಲುಪುತ್ತಿದ್ದಂತೆ ಜಯದೇವ್ ತನ್ನ ಆಟವನ್ನ ಶುರು ಮಾಡಿದ್ದ. ಮಲ್ಲಿಯನ್ನು ಕೊಲ್ಲಬೇಕು ಎಂದು ಮಾಡಿದ ಪ್ಲಾನ್ ಜಾರಿಗೆ ತಂದಿದ್ದ. ಆದರೆ ಭೂಮಿಕಾಳಿಗೆ ಮಲ್ಲಿ ಫೋನ್ not reachable ಆಗಿದ್ದು ಅನುಮಾನ ಬಂದಿದ್ದು ಎಚ್ಚೆತ್ತುಕೊಂಡಿದ್ದಳು. ಮಹಿಮಾಳ ಸಹಾಯದಿಂದ ಮಲ್ಲಿ ಜೀವನವನ್ನ ಉಳಿಸಿಕೊಂಡಳು. ಈ ಬಾರಿಯೂ ಜಯದೇವ್ ಮಾಡಿದ ಮಾಸ್ಟರ್ ಪ್ಲಾನ್ ಅಟ್ಲ ಫ್ಲಾಪ್ ಆಗಿ ಹೋಯಿತು. ಇದನ್ನ ಇಷ್ಟಕ್ಕೆ ಬಿಡದ ಭೂಮಿಕಾ ಶಕುಂತಲಾಳಿಗೆ ಫೋನ್ ಮಾಡಿ ವಾರ್ನಿಂಗ್ ಕೊಡುತ್ತಾಳೆ. ನಾನು ಇಲ್ಲದ ಸಮಯದಲ್ಲಿ ಮಲ್ಲಿಗೆ ತೊಂದರೆ ಕೊಡಬೇಕು ಎಂದುಕೊಂಡಿದ್ದರೆ ಅದನ್ನು ಮರೆತು ಬಿಡಿ. ಮಲ್ಲಿಗೆ ಏನೇ ಆದರೂ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಅದರಲ್ಲೂ ನಿಮ್ಮ ಮಗ ಗೌತಮ್ ಏನಾಯ್ತು ಎಂದು ಪಿನ್ ಟು ಪಿನ್ ವಿಷಯ ತಿಳಿದುಕೊಳ್ಳಲು ಯತ್ನಿಸುತ್ತಾರೆ. ಆಗ ನೀವೇ ಸಿಕ್ಕಿ ಬೀಳುವುದು ಎಂದು ಹೆದರಿಸುತ್ತಾಳೆ. ಶಕುಂತಲಾಳಿಗೆ ಈಗ ತಾನೇನು ಮಾಡದಿದ್ದರೂ ಭೂಮಿಕಾ ತನ್ನನ್ನೇ ಅಪರಾಧಿ ಸ್ಥಾನದಲ್ಲಿ ನೋಡುತ್ತಿದ್ದಾಳೆ ಎಂಬ ಆತಂಕ ಶುರುವಾಗಿದೆ. ಲಕ್ಷ್ಮೀಕಾಂತ ತಂಗಿ ಶಕುಂತಲಾಗೆ ಶಸ್ತ್ರ ಪ್ರಯೋಗ ಮಾಡಬೇಡ, ಅಸ್ತ್ರ ಬಳಸು, ಆಗಲೇ ನಿನ್ನ ಎದುರಾಳಿ ಭೂಮಿಕಾಳನ್ನ ಒಡೆದು ಉರುಳಿಸಲು ಸಾಧ್ಯ ಎಂದು ಹೇಳಿಕೊಟ್ಟಿರ್ತಾನೆ. ಶಕುಂತಲಾ ಕೂಡ ಮುಂದೆ ಹುಷಾರಾಗಿ ಹೆಜ್ಜೆ ಇಡಬೇಕು ಎಂದುಕೊಂಡಿದ್ದಾಳೆ. ಗೌತಮ್ ರಾಮರಸವನ್ನ ಕುಡಿದು ಮಲಗಿದ್ದ. ಬೆಳಗೆದ್ದ ಕೂಡಲೇ ಅವನಿಗೆ ರಾತ್ರಿ ನಡೆದಿದ್ದೇನೂ ನೆನಪಿಲ್ಲ ಎಂಬುದನ್ನು ಅರಿತುಕೊಂಡು ಭೂಮಿಕಾ ಆಟವಾಡಿಸಿದ್ದಾಳೆ. ನೀವು ರಾತ್ರಿ ಮುತ್ತು ಕೊಡು ಎಂದು ಬಲವಂತ ಮಾಡಿದ್ರಿ ಎಂದು ಸುಳ್ಳು ಹೇಳುತ್ತಾಳೆ. ಈ ಮಾತನ್ನ ಕೇಳಿದ ಗೌತಮ್ ಗಾಬರಿಯಾಗುತ್ತಾನೆ. ಪ್ರೀತಿ ವಿಚಾರವನ್ನ ಹೇಳಿಕೊಂಡು ಬಿಟ್ಟಿನೇನೋ ಎಂದುಕೊಂಡು ಆತಂಕಗೊಂಡಿದ್ದಾನೆ. ಮುಜುಗರದಿಂದ ಇರುವ ಗೌತಮ್ನನ್ನು ನೋಡಿ ಭೂಮಿಕಾ ಮಜಾ ತೆಗೆದುಕೊಳ್ಳುತ್ತಿದ್ದಾಳೆ. ಇನ್ನು ಜಯದೇವ್ ಈ ಸಲದ ಪ್ಲಾನ್ ಫ್ಲಾಪ್ ಆದರೂ ಮತ್ತೊಂದು ಪ್ಲಾನ್ ಮಾಡಿಕೊಂಡಿದ್ದಾನೆ. ಅದರಲ್ಲಿ ಯಾವ ತಪ್ಪು ಆಗದಂತೆ ನೋಡಿಕೊಳ್ಳುತ್ತೇನೆ, ಕೊನೆಯ ಚಾನ್ಸ್ ಕೊಡಿ ಎಂದು ಶಕುಂತಲಾ ಬಳಿ ಕೇಳಿದ್ದಾನೆ. ಶಕುಂತಲಾ ಕೂಡ ಇದೇ ಲಾಸ್ಟ್ ಚಾನ್ಸ್, ಆಮೇಲೆ ನಾನು ಅಖಾಡಕ್ಕೆ ಇಳಿಯಬೇಕಾಗುತ್ತದೆ ಎಂದು ಹೇಳಿದ್ದಾಳೆ. ಮಲ್ಲಿ ತನ್ನ ಪತಿಯ ಪರಿಸ್ಥಿತಿಯನ್ನ ಕಂಡು ಮರುಗಿದ್ದಾಳೆ. ಆದರೆ ಜಯದೇವ ಮಲ್ಲಿ ಬಳಿ ನಾಟಕ ಮಾಡಿಕೊಂಡಿದ್ದಾನೆ. ಇನ್ನು ಮಹಿಮಾ ಬಂದು ಅಣ್ಣ ಜಯದೇವನಿಗೆ ಬುದ್ಧಿ ಹೇಳಿದ್ದಾಳೆ. ಬಿಸ್ನೆಸ್ ರೈವಲ್ಸ್ ಇದ್ದಾರೆ ಎಂದ ಮೇಲೆ ನೀನು ಗೌತಮ್ ಅಣ್ಣನಿಗೆ ಹೇಳಬೇಕಿತ್ತು, ಇಲ್ಲ ಅಮ್ಮನಿಗೆ ಫೋನ್ ಮಾಡಬೇಕಿತ್ತು. ಅದು ಬಿಟ್ಟು ನೀನು ಯಾಕೆ ಮಲ್ಲಿಯನ್ನ ಕರೆಸಿಕೊಂಡು, ಅವಳು ಗರ್ಭಿಣಿ ಅಂತ ಗೊತ್ತಲ್ವಾ, ಅವಳು ಮತ್ತು ಮಗು ಇಬ್ಬರಿಗೂ ತೊಂದರೆ ಆಗುತ್ತಿತ್ತು. ಇನ್ಮುಂದೆ ಹೀಗೆಲ್ಲ ಮಾಡಬೇಡ, ನೀನು ಎಚ್ಚರವಾಗಿರು ಎಂದು ಮಹಿಮಾ ಜಯದೇವನಿಗೆ ಬುದ್ಧಿ ಹೇಳಿ ಹೋಗುತ್ತಾಳೆ. ಇದು ಜಯದೇವನಿಗೆ ಇರಿಟೇಟ್ ಮಾಡುತ್ತದೆ. ಇನ್ನು ಭೂಮಿಕಾ, ಅಪರ್ಣಾ, ಆನಂದ್ ಮತ್ತು ಗೌತಮ್ ಎಸ್ಟೇಟ್ ನೋಡಲು ಹೋಗುತ್ತಾರೆ. ಈ ವೇಳೆ ಆನಂದ್ ಬಾಯಿ ತಪ್ಪಿ ಈ ಎಸ್ಟೇಟ್ ಅನ್ನು ನಿಮ್ಮ ಹೆಸರಿಗೆ ಗೌತಮ್ ಬರೆಯಬೇಕೆಂದಿದ್ದಾರೆ ಎಂದು ಹೇಳಿಬಿಡುತ್ತಾನೆ. ಈ ಮಾತನ್ನ ಕೇಳಿದ ಭೂಮಿಕಾ ಫುಲ್ ಶಾಕ್ ಆಗ್ತಾಳೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.